ಕೊರೋನಾ ವೈರಸ್ಗೆ 5 ವರ್ಷಗಳು ತುಂಬುತ್ತಿರುವಂತೆಯೇ ಚೈನಾದಿಂದ ಇನ್ನೊಂದು ಮಾರಣಾಂತಿಕ ವೈರಸ್ನ ಸುದ್ದಿ ಬಂದಿದೆ. ಹ್ಯೂಮನ್ ಮೆಟನ್ಯೂಮೋ ವೈರಸ್ ಅಥವಾ HMPV ಎಂಬ ಹೆಸರಿನಲ್ಲಿ ಈ ವೈರಸ್ಸನ್ನು ಗುರುತಿಸಲಾಗಿದೆ. ಚೀನಾದಾದ್ಯಂತ ಅಲರ್ಟ್ ಘೋಷಿಸಲಾಗಿದೆ. ಕೊರೋನಾ ರೂಪದಲ್ಲಿಯೇ ಈ ವೈರಸ್ನ ಲಕ್ಷಣಗಳು ಗೋಚರಿಸುತ್ತಿದ್ದು, ಆಸ್ಪತ್ರೆಗಳು ಮತ್ತು ಸ್ಮಶಾನಗಳು ತುಂಬಿ ತುಳುಕುತ್ತಿವೆ. ಇದನ್ನು ನಿಯಂತ್ರಿಸುವ ಬಗ್ಗೆ ಅಧಿಕಾರಿಗಳಲ್ಲಿ ಸ್ಪಷ್ಟವಾದ ನಿಲುವು ಇಲ್ಲದೇ ಇರುವುದರಿಂದ ಎಲ್ಲೆಡೆ ಗೊಂದಲ ಕಾಣಿಸಿದೆ. ಮುಖ್ಯವಾಗಿ ಮಕ್ಕಳಲ್ಲಿ ನ್ಯೂಮೋನಿಯಾದಂತಹ ಲಕ್ಷಣಗಳು ಕಾಣ್ತಾ ಇದ್ದಾವೆ.
ಶ್ವಾಸಕೋಶ ತೊಂದರೆಯುಳ್ಳ ಮಕ್ಕಳ ಸ್ಯಾಂಪಲ್ನ ಮೇಲೆ ಅಧ್ಯಯನ ನಡೆಸುತ್ತಿದ್ದ ವೇಳೆ 2001ರಲ್ಲಿ ಡಚ್ ಸಂಶೋಧಕರಿಗೆ ಈ ವೈರಸ್ಸಿನ ಬಗ್ಗೆ ಮೊಟ್ಟ ಮೊದಲಾಗಿ ಪರಿಚಯವಾಗಿದೆ. ವೃದ್ಧರು, ಮಕ್ಕಳು ಮತ್ತು ರೋಗ ಪ್ರತಿರೋಧ ಶಕ್ತಿ ಕಡಿಮೆ ಆದವರನ್ನ ಈ ವೈರಸ್ ಬಾಧಿಸುತ್ತದೆ ಎಂದು ಹೇಳಲಾಗಿದೆ. ಇದೀಗ ಚೀನಾದ ಉದ್ದಕ್ಕೂ HMPV ಪ್ರಕರಣಗಳು ಭಾರೀ ಪ್ರಮಾಣದಲ್ಲಿ ಹೆಚ್ಚುತ್ತಿವೆ ಎಂದು ವರದಿಯಾಗಿದೆ. ಈ ಕಾಯಿಲೆ ಬಾಧಿತರು ಟೆಸ್ಟ್ ಮಾಡಿಸುತ್ತಿಲ್ಲ ಮತ್ತು ಅವರಿಗೆ ಕಾಯಿಲೆ ಬಾಧಿಸಿದೆ ಎಂದು ಗೊತ್ತಾಗುತ್ತಿಲ್ಲ ಎಂದು ಆರೋಗ್ಯ ಅಧಿಕಾರಿಗಳು ಹೇಳಿದ್ದಾರೆ. ಈ ವೈರಸ್ ಅನ್ನು ಎದುರಿಸುವುದಕ್ಕೆ ಸೂಕ್ತ ಔಷಧ ಇಲ್ಲದೇ ಇರುವುದು ಕೂಡ ಚೀನಾವನ್ನ ತತ್ತರಗೊಳಿಸಿದೆ. ಶೀತ, ಕೆಮ್ಮು, ಜ್ವರ ಇತ್ಯಾದಿ ಲಕ್ಷಣಗಳೊಂದಿಗೆ ದೇಹ ಪ್ರವೇಶಿಸುವ ಈ ವೈರಸ್ ರೋಗ ಪ್ರತಿರೋಧ ಶಕ್ತಿ ಕಡಿಮೆ ಇರುವವರಲ್ಲಿ ನ್ಯೂಮೋನಿಯಾಕ್ಕೆ ಪರಿವರ್ತನೆಯಾಗುತ್ತದೆ. ಚಳಿಯ ಸಮಯದಲ್ಲಿ ಈ ಕಾಯಿಲೆ ಹೆಚ್ಚಾಗಿ ಹರಡಲಿದೆ ಎಂದು ಹೇಳಲಾಗಿದೆ.